ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನೀವು ಅಪೋಸಿಷನ್ ಲೀಡರ್ ಇರಬೇಕಾದ್ರೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ SC, ST ಮತ್ತು OBCಗೆ, SC, ST ಮತ್ತು OBCಗೆ 33 ಇಯರ್ಸು, ಜನರಲ್ ಮೆರಿಟ್ಗೆ 30 ವರ್ಷ, ನೀವು 30 ಇಯರ್ಸ್ ಆಗಬೇಕು, ಕಾಯಂ ಆಗಬೇಕು ಅಂತೇಳಿ ಪತ್ರ ಬರೆದಿದ್ದೀರಾ. ಆದರೆ ನೀವು ಬಂದು 2.5 ವರ್ಷ ಆಯಿತು, ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. 2.5 ವರ್ಷ ಆದರೂ PC notifications ಆಗಿಲ್ಲ. ಮತ್ತು ವಯೋಮಿತಿ ವಿದ್ಯಾರ್ಥಿಗಳೆಲ್ಲ ಇವತ್ತು ಯಾವುದೇ ನೇಮಕಾತಿ ಇಲ್ದಿರ ಎಷ್ಟು ಕಷ್ಟಪಟ್ಟು ಸಾಕಷ್ಟು ಹೋರಾಟ ಮಾಡಿದ್ದೀವಿ, ವಯೋಮಿತಿ ಕಾಯಂ ಮಾಡಿ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಹೆಚ್ಚಿಸಿ ಹೆಚ್ಚಿಸಿ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಇದನ್ನು ನಾವು ಖಂಡಿಸಿ ಇದೇ 12ನೇ ತಾರೀಕು, ಇದೇ ತಿಂಗಳ 12ನೇ ತಾರೀಕು ವಿಜಯಪುರದಲ್ಲಿ ಬೃಹತ್ ಮಟ್ಟಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಅದು ಅಂಬೇಡ್ಕರ್ ಸ್ಟೇಡಿಯಮ್ಮಿಂದ ಕನಕದಾಸ ವೃತ್ತ, ಅದ್ರ ನಂತರ ಅಂಬೇಡ್ಕರ್ ವೃತ್ತ, ಅದಾದಮೇಲೆ DC ಕಚೇರಿ ತನಕ ಶಾಂತಿಯುತವಾಗಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲ PC ಆಸ್ಪಿರೆಂಟ್ಸು ಮತ್ತು ವಯೋಮಿತಿ ಯಾರು ಸಡಿಲಿಕೆ ಬೇಕು ಅಂತ ಹೇಳಿ, ನೀವು ಮನೇಲಿ ಕೂತ್ಕೊಂಡ್ರೆ ಯಾರೂ ವಯೋಮಿತಿ ಸಡಿಲಿಕೆ ಮಾಡಲ್ಲ. ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ನಮ್ಮ ಬೇಡಿಕೆ ಏನಿದೆ ಅದು ಈಡೇರಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸೋಣ, ಭಾಗವಹಿಸಿ ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋಣ. Thank you, ನಮಸ್ಕಾರ.